ಮದಗಜ ವಾಹನಾಯ ಪ್ರತ್ಯಕ್ಷ ವೇಲಾಯುಧಂ ವರವರದ ಚತುರ್ಭುಜನ ಮಾಲ ಸ್ವಾಹ ಶಾಸ್ತ್ರು ಪಾದುಕಾಯ ನಮಃ, ಪೂಜೆಯಾಯ ನಮಃ, ತರ್ಪಯಾಮಿ ನಮಃ. ಓಂ ಶ್ರೀ ಹರಿಹರ ಸುಧಾನ ಸಿದ್ಧನೇನಯಪ್ಪ ಸ್ವಾಮಿಯೇ ಶರಣ.
ಸರ್, ತಮ್ಮ ಹೆಸರು?
ಶಂಕರ್.
ಶಂಕರ್ ಅಂತ. ಗುರುಗಳೇ, ಆ, ಅಯ್ಯಪ್ಪ ಸ್ವಾಮಿ ದೇವಸ್ಥಾನವನ್ನ ಇಲ್ಲಿ ಚನ್ನರಾಯಪಟ್ಟಣದಲ್ಲಿ ಕಟ್ಟಿದ್ದೀವಿ. ದೇವಸ್ಥಾನದಲ್ಲಿ ಅಯ್ಯಪ್ಪ ಸ್ವಾಮಿಯನ್ನ ಕಟ್ಟಬೇಕು ಅಂತ ನಿಮ್ಮ ಮನಸ್ಸಿಗೆ ಹೇಗಾಗುತ್ತೆ?
ನಾನು ಮಿಲ್ಲಲ್ಲಿ ಕೆಲಸ ಮಾಡ್ತಿದ್ದೆ, ಫ್ಯಾಮಿಲಿ ಡ್ರೈವರ್ ನಾನು.
ಹಾಂ. ಹ್ಮ್.
ಇಲ್ಲಿ ಸುಮಾರು ಜನ ಫ್ರೆಂಡ್ಗಳವ್ರೆ, ಅವ್ರ ಜೊತೆ ಮಾಲೆ ಹಾಕೊಂಡಾಗ ನಾನು ಲಾಸ್ಟಲ್ಲಿ ಒಂದು ಗಾಯತ್ರಿ ಪದೇ ಅಂತ ಐತೆ, ಅಲ್ಲಿ ಮಾಲೆ ಹಾಕೊಂಡಿದ್ವಿ.
ಹ್ಮ್.
ಮಾಲೆ ಹಾಕೊಂಡಾಗ ಜಾಗ ಸಾಲಿಲ್ಲ ನಮಗೆ.
ಹ್ಮ್.
ನಾನು ನನಗೊಂದು ಅಯ್ಯಪ್ಪ ದೇವಸ್ಥಾನ ಕಟ್ಟಬೇಕು ಅನ್ನೋ ಆಸೆ ಇತ್ತು.
ಹ್ಮ್.
ಈ ಜಾಗ ಹಳ್ಳಿಕಟ್ಟೆ ಇಲ್ಲ, ಒಂದು ಹಳ್ಳಿ ಮರ ಇತ್ತು, ದೂರ ನಾಗರಕಲ್ಲಿತ್ತು, ಇಷ್ಟೇ ಆಗಲ ಜಾಗ ಜಾಗ ಇದ್ದಿದ್ದು.
ಹಾಂ. ಹಾಂ. ಹಾಂ.
ನಮ್ಮ ಫ್ರೆಂಡ್ಗಳೆಲ್ಲ ಜೊತೆ ಮಾತಾಡ್ಕೊಂಡು ಇಲ್ಲೇ ಬಂಜೆ ಪೂಜೆ ಎಲ್ಲ ಕಟ್ಟೋಣ ಅಂದ್ವಿ. ಕೈಯಾಗೂ ಸುಮಾರು ಅಡೆತಡೆ ಬಂದ್ವು.
ಹ್ಮ್.
ಲಾಸ್ಟ್ಗೆ ಕಟ್ಟೆ ಪರಮಾತ್ಮ ಕೈ ಬಿಡಲಿಲ್ಲ, ಇಲ್ಲೋಗಿ ನಡ್ಸ್ಕೊಂಡೈತೆ.
ಈ ಈ ದೇವಸ್ಥಾನ ಕಟ್ಟಿ ಎಷ್ಟು ವರ್ಷ ಆಯ್ತು?
ದೇವಸ್ಥಾನ ಕಟ್ಟಿ ಕಟ್ಟಕ್ಕೆ ಏಳು ವರ್ಷ ಆಯಿತು, ಈಗ ಮೂರು ವರ್ಷ ಆಯ್ತು ಓಪನ್ ಆಗಿ.
ಓಪನ್ ಆಗಿ.
ಹ್ಞೂ, ಎಲ್ಲ ತಂತ್ರಿಗಳ ಕಡೆ ಮಾಡ್ತಿರೋದು.
ಹಾಂ.
ಫಸ್ಟು ಸಾವಿರ ಕಲಸಾಭಿಷೇಕ, ಲಕ್ಷ ಅರ್ಚನೆ, ಕಳಭ ಪೂಜೆ, ಕಳಭ ಕೋಮಲ, ಕಳಭ ಕೇಸರಿ, ಮತ್ತು ಇದು ಮೃತ್ಯುಂಜಯ ಹೋಮ, ಗಣಪತಿ, ಪ್ರತಿಯೊಂದು ಶಬರಿಮಲೆ ಏನು ನಡೀತೆ ಎಲ್ಲ ಮಾಡ್ತೀವಿ.
ಹ್ಮ್. ಹ್ಮ್. ಈಗ ಶಬರಿಮಲೆ, ಈಗ ಇನ್ನೊಂದೇನು, ಎ- ಎಷ್ಟೋ ಜನರಿಗೆ ಶಬರಿಮಲೆಗೆ ಹೋಗ್ಲಿಕ್ಕೆ ಸಾಧ್ಯ ಆಗೋದಿಲ್ಲ, ಅಂಥವ್ರು ಇಲ್ಲಿ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾರೆ.
ಮಾಡೋದು ಖಂಡಿತ ಎಲ್ಲರಿಗೂ ಏನೇನು ಕೇಳೋರು ಎಲ್ಲ ಐತೆ, ಸಕ್ಸಸ್ ಐತೆ.
ಹಾ, ಬಹುಶಃ ಕೆಲವರು ಅಲ್ಲಿಗೆ ಹೋಗಕ್ಕಾಗ್ದೇನೆ ಇರ್ತಕ್ಕಂಥವ್ರು ಬಂದು ಇಲ್ಲಿ ಭಗವಂತನ ಪೂಜೆ ಮಾಡ್ಕೊಂಡು ಅಭಿಷೇಕ ಮಾಡಿಸ್ಕೊಂಡು ಹೋದ್ರು.
ಬಂದು ಮಾಡ್ಬೋದು, ಬಂದು ಅಭಿಷೇಕ ಮಾಡಿಸ್ಕೊಂಡು ಖಂಡಿತ ಮಾಡ್ಬೋದು.
ಈ ಈ- ಇಲ್ಲಿ ಪೂಜೆ ಎಷ್ಟೊತ್ತಿಂದ ಎಷ್ಟೊತ್ತು ತನಕ ಪೂಜೆ?
ಬೆಳಿಗ್ಗೆ ಐದುವರೆಯಿಂದ ಬೆಳಿಗ್ಗೆ ಹತ್ತು ಗಂಟೆ, ಬೆಳಗಿನ ಜಾವ ಐದುವರೆಯಿಂದ ಹತ್ತು ಗಂಟೆ, ಸಂಜೆ ಆರೂವರೆಯಿಂದ ರಾತ್ರಿ ಒಂಬತ್ತುವರೆ.
ಹಾ, ಹತ್ತು ಗಂಟೆ.
ಅಲ್ಲಿ ಏನು ಶಬರಿಮಲೆ ಹರಿಹರಸನ ಹಾಕ್ತಾರೆ, ಅದೇ ಥರ ಅಲ್ಲಿ ಏನು ಪಾಲಿಸ್ತಾರೆ ಅದೇ ಥರ ಪಾಲಿಸ್ಕೊತಾ ಇದ್ವಿ.
ಹಾ.
ಹರಿಹರಸನ ಹಾಕಿ ಅದೇ ಥರ ಪೂಜೆ ಪುರಸ್ಕಾರ ಪ್ರತಿಯೊಂದು.
ಹ್ಮ್. ಈ ವರ್ಷದಲ್ಲಿ ಈ ಪ್ರತಿ ದಿನನೂ ಇರತ್ತಾ?
ಹ್ಞೂ, ವರ್ಷ ಪೂರ್ತಿ ಇರುತ್ತೆ, ಅರವತ್ತೈದು ದಿನ ಇರುತ್ತೆ, ಯಾವ ರೀತಿ ಇರುತ್ತೆ.
ಮುನ್ನೂರ ಅರವತ್ತೈದು ದಿನನೂ ಕೂಡ ಇರತ್ತೆ. ಹಾ.
ಈ ಟೈಮಲ್ಲಿ ಅರವ ಅರವತ್ತೈದು ದಿನ ಮಾತ್ರ ವಿಶೇಷ ಪೂಜೆ ಅಯ್ಯಪ್ಪ ಸ್ವಾಮಿಗೆ.
ಹಾ, ಅಯ್ಯೋ. ಹಾ.
ಹ್ಞೂ, ಈಗ ಸಂಕ್ರಾಂತಿಗೆ ಹದಿನಾಲ್ಕನೇ ತಾರೀಕು ಸಂಕ್ರಾಂತಿ ಬರುತ್ತೆ.
ಹ್ಮ್ ಹ್ಮ್.
ಆಗ ಅನ್ನದಾನ ಮತ್ತು ಅಭಿಷೇಕ, ಹೋಮಗಳು, ಪೂಜೆ ಗ್ರಾಂಡ ಮಾಡ್ತೀವಿ ವರ್ಷ ವರ್ಷ.
ಹ್ಮ್. ಹ್ಮ್ ಹ್ಮ್.
ಓ, ಅಲ್ಲಿ ಆ, ಶಬರಿಮಲೆಯಲ್ಲಿ ಜ್ಯೋತಿ ಏನಿರುತ್ತೋ ಅಲ್ಲಿ ಕೂಡ ಇವತ್ತು ಇಲ್ಲಿ ಸೇಮ್ ಅಲ್ಲಿ ಏನ್ ನಡೆಯುತ್ತೆ ಆದ್ರೂ ಇಲ್ಲೂ ಕೂಡ ನಡೆಯುತ್ತೆ.
ಹಾ, ಅಲ್ಲಿ ಜ್ಯೋತಿ ಬರುತ್ತೆ ಸೇಮ್ ಅಲ್ಲಿ ಏನೈತೆ ಅದೇ ಥರ.
ಹಾ
ನಿಮ್ಗೆ ಆ ಗರುಡ ಬಂದಿದೆಲ್ಲ ವಿಡಿಯೋ ಕಳಿಸ್ತೀನಿ ನೋಡಿ ಬೇಕಾದ್ರೆ.
ಹಾ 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 ಅಂದ್ರೆ ಅಲ್ಲಿ ಏನ್ ಗರುಡ ಬರುತ್ತೆ ಚೌಕಿ ಮೇಲೆ, ಅದ್ ರೀತಿ ಓಪನ್ ಅಲ್ಲಿ ಬಂತು.
ಹಾ, ಹಂಗೆ ವರ್ಷ ಆ ಥರ ಓಪನಲ್ಲಿ ಬಂತು. ಹ್ಞೂ, ಇನ್ನು ಮಿಕ್ತಾಗೆ ಬಂದಿಲ್ಲ, ಓಪನಲ್ಲಿ ಬಂದೈತೆ ಅದು.
ಓಪನ್ ಅಲ್ಲಿ ಬಂತು.
ನಿಮ್ಮ ವಿಡಿಯೋ ಕಳಿಸ್ತೀನಿ ಅಂತ.
ಹಾ ಹಾ
ನಾನು ಎಲ್ಲರಿಗೂ ಒಳ್ಳೇದೈತೆ.
ಓಕೆ.
ನಮ್ಮ ಕೇಳ ನಾನು ಯಾರು ಅಷ್ಟೇ ಇರುಮುಡಿಗೆ ದುಡ್ಡು ಕೊಡಿ, ಮಾಲೆ ಹಾಕಿ ದುಡ್ಡು ಕೊಡಿ ಅಂತ ನಾನು ಯಾರೂ ಕೇಳಲ್ಲ, ಅವ್ರಿಷ್ಟ.
ಹ್ಮ್ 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 ಹೌದು.
ಏನು ಸೇವೆ ಒಂದು ಮಾಡ್ತೀನಿ, ಸೇವೆ ಎಲ್ಲರಿಗೂ ಒಳ್ಳೇದಾಗ್ಬೇಕು ಅದೇ ಒಂದು. ಹ್ಞೂ,
ಒಟ್ಟಲ್ಲಿ ನಿಮ್ಮ ಉದ್ದೇಶ ಆ ಭಗವಂತನ ದಯೆಯಿಂದ ಇಲ್ಲಿ ಎಲ್ಲರಿಗೂ ಸರ್ವರಿಗೂ ಒಳ್ಳೇದಾಗ್ಲಿ ಅಂತ ನೀವು ಇಲ್ಲಿ ಭಗವಂತನ ಸೇವೆ ಮಾಡ್ಕೊಂಡು ಇದ್ದೀರಿ.
ಸೇವೆ ಮಾಡ್ತೀನಿ ಖಂಡಿತ. ಹೌದು.
ಖಂಡಿತ ತುಂಬಾ ನಿಮ್ಮಿಂದ ಈ ಭಗವಂತನ ಸೇವೆಯನ್ನ ಪಡ್ಕೊಳ್ತಕ್ಕಂಥ ಸೌಭಾಗ್ಯ ಎಲ್ಲ ಭಕ್ತರಿಗೂ ಸಿಕ್ಕಿದೆ. ದಯಮಾಡಿ ನಿಮ್ಮ ಸೇವೆ ಇದು ಸದಾ ಇನ್ನೂ ಮುಂದುವರಿಲಿ. ಇದೇ ತರ ಭಗವಂತನ ಕೃಪಾಶೀರ್ವಾದದಿಂದ ಇಲ್ಲಿ ಬರ್ತಕ್ಕಂಥ ಭಕ್ತರಿಗೆ ಒಳ್ಳೇದಾಗ್ಲಿ. ನಿಮ್ಮ ಆ, ಮಾತಿನಲ್ಲಿ ಏನು ಭಗವಂತ ನುಡಿಸ್ತಾನೋ ಅದರಂತೆ ಸರ್ವ ಭಕ್ತರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ.
ಆಮೇಲೆ ಇನ್ನೊಂದೈತೆ, ಅದು ಪೂಜೆ ಮಾಡಿ ಕರ್ಪೂರ ಇಟ್ಟಿರೋದು ಅಷ್ಟೇ.
ಟೆಂಪರರಿ.
ಈಗ ಪಕ್ಕ ಗಣಪತಿ ಸುಬ್ರಹ್ಮಣ್ಯ ಬರುತ್ತೆ ಕಡೆಗೆ, ಆಗಿದೆ ಪೂಜೆ ಮಾಡ್ತೀವಿ.
ಹಾ
ಇದು ಪಾರ್ವತಿ ದೇವಸ್ಥಾನ ಅಂದ್ರೆ ಅಯ್ಯಪ್ಪನ ಮಂತ್ರ ಐತೆ.
ಹಾ ಹಾ
ಲೋಕವೀರಂ ಮಹಾಪೂಜಂ ಸರ್ವರಕ್ಷಾಕರಂ ಪಾರ್ವತಿ ಹೃದಯಾನಂದಂ ಶಾಸ್ತಾರಂ ಅಂದ್ರೆ ಪಾರ್ವತಿ ಹೃದಯದಲ್ಲಿ ಪ್ರಭು ಇರೋದು.
ಹಾ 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 ಹಾ
ಪಾರ್ವತಿಗೆ ಇಷ್ಟವಾದ ದೈವ ಅಯ್ಯಪ್ಪ. ಹರಿಹರ ಪುತ್ರ ಸಾಕಿದಲ್ಲ ತಾ ಪಾರ್ವತಿ ಆ ತಾಯಿ.
ಹರಿಹರ ತಾ ಪಾರ್ವತಿ ದೇವಿ ಅಂದ್ರೆ ಈ ನೀವು ಹೇಳ್ತಾ ಇರ್ತಕ್ಕಂಥದ್ದು ಭಗವಂತ ಆ, ಪಾರ್ವತಿ ತಾಯಿನ ತಾಯಿ ಅಂತ ಅವರು ನಂಬಿ ಅದ್ರ ಒಳಗಡೆ ಹೃದಯದಲ್ಲಿ ಇದ್ದಾರೆ.
ಹಾ ಹಾ ಇದಾರೆ.
ಆ ಪಾರ್ವತಿ ದೇವಿಯು ಕೂಡ ತನ್ನ ಮಗನ ಅಂತ ಅವರು ಹೃದಯದಲ್ಲಿ ಇಟ್ಟು ಪೂಜಿಸ್ತಾ ಇರ್ತಕ್ಕಂಥದ್ದು.
ಹೌದು ಖಂಡಿತ. ಹ್ಮ್ ಪಾರ್ವತಿ ಹೃದಯಾನಂದಂ ಶಾಸ್ತ್ರ, ಪಾರ್ವತಿಗೆ ಇಷ್ಟ ಪ್ರಭು ಕಂಡ್ರೆ.
ಹಾ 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 ಪ್ರಭು ಕಂಡ್ರೆ.
ಹ್ಮ್ ಅದರಿಂದ ಇನ್ನು ಏನಂತ ನಮ್ಮ ಮೂರು ಎಕರೆ ಸ್ಥಾಪನೆ ಓಪನ್ ಮಾಡ್ತೀವಿ.
ಹಾ ಹ್ಮ್ ಹಾ ಹಾ
ಮಹಿಷಾಸುರ ಮರ್ದಿನಿ ಚಾಮುಂಡಿ, ಮಹಿಷಿ ಮರ್ದನ ಅಯ್ಯಪ್ಪ.
ಹಾ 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 ಹಾ
ಅಣ್ಣನ ಅಮ್ಮ ಸಂಭಾರ ಮಾಡ್ತು, ಮಗ ತಂಗಿ ಸಂಭಾರ ಮಾಡ್ತು, ಡಬಲ್ ಶಕ್ತಿ.
ಹಾ
ಎಲ್ಲ ಜನಕ್ಕೋಸ್ಕರ ನಮ್ಗೆ, ಯಾಕಂದ್ರೆ ಎಲ್ಲರೂ ಒಳ್ಳೇದಾಗ ಬಂದವ್ರಿಗೆ ಅದೊಂದಕ್ಕೋಸ್ಕರ ಎಲ್ಲ.
ಖಂಡಿತವಾಗ್ಲೂ ನಮ್ಮ ಉದ್ದೇಶ ತುಂಬಾ ಒಳ್ಳೇದಿದೆ. ಆ ಅಮ್ಮ ಮತ್ತೆ ಭಗವಂತ ನಿಮ್ಮನ್ನ ನಿಮ್ಮ ಕುಟುಂಬನ್ನ ಚೆನ್ನಾಗಿ ಕಾಪಾಡಲಿ.
ಹಾ, ಅಮ್ಮ ಮಗ ಇಬ್ರು ಜೊತೆ.
ಯಾಕೆ ಅಂದ್ರೆ ಸರ್ವರನ್ನೂ ಚೆನ್ನಾಗಿಡ್ಬೇಕು ಅಂತ ಮನದಾಳದಲ್ಲಿ ನಿಮ್ಗೆ ಇರ್ತಕ್ಕಂಥದ್ರಿಂದ ಮೊದಲು ನೀವು ಚೆನ್ನಾಗಿದ್ದು ನಂತರ ಭಗವಂತ ಎಲ್ಲರನ್ನೂ ಚೆನ್ನಾಗಿ ಇಡ್ಲಿಕ್ಕೆ ನಿಮ್ಮ ಕೈಲಿ ಶಕ್ತಿಯನ್ನು ಕೊಡ್ಲಿ ಅಂತ ನಾವು ಹರಸ್ತಾ, ನೀವು ನಮ್ಮ ಜೊತೆ ಇವತ್ತು ಭಾಗವಹಿಸಿ ಭಗವಂತನ ಬಗ್ಗೆ ಮತ್ತು ಅಮ್ಮನ ಬಗ್ಗೆ ವಿಷಯ ತಿಳಿಸ್ಕೊಟ್ಟಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು.
ಹೌದು, ಸರ್ವಜನ ಸುಖಿನೇ ಭವ.